ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಜಮ್ಮು ಕಾಶ್ಮೀರ ಮತ್ತು ಹರಿಯಾಣದ ಮತ ಎಣಿಕೆ ಕುರಿತ ಅಪ್ಡೇಟ್ಸ್ ಏನಿದೆ?
ಸ್ಥಿತ್ಯಂತರ ಇದೆ. ಇದರಲ್ಲಿ ಎರಡು ರಾಜ್ಯಗಳ ಚುನಾವಣೆ ಬಹಳ ಪ್ರಮುಖವಾದ್ದು. ಒಂದು ಜಮ್ಮು ಕಾಶ್ಮೀರ ಚುನಾವಣೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ನಂತರ ಮೊಟ್ಟ ಮೊದಲ ಬಾರಿ ನಡೀತಾ ಇರತಕ್ಕಂಥ ಚುನಾವಣೆ ಇದು. ಹಾಗಾಗಿ ಇದ್ರ ಬಗ್ಗೆ ಬಹಳ ಕುತೂಹಲ ಆಯ್ತು. ಇನ್ನು ಹರಿಯಾಣ ಚುನಾವಣೆ ಏನಿದೆ ಅದು ಕುಸ್ತಿಪಟುಗಳ ಮೇಲೆ ಏನು ಲೈಂಗಿಕ ಹಗರಣ ಆಯ್ತು, ಅವಾಗ ಇಡೀ ದೇಶದ ಕಾನ್ಸಂಟ್ರೇಷನ್ ಆ ಎರಡು ಆ ರಾಜ್ಯದ ಮೇಲೆ ಇತ್ತು. ಯಾಕಂದ್ರೆ ಬಹಳಷ್ಟು ಜನ ಕುಸ್ತಿಪಟುಗಳು ಆ ಹರಿಯಾಣದವರೇ ಆಗಿದ್ರು. ಹಾಗಾಗಿ ಎರಡು ರಾಜ್ಯಗಳಲ್ಲಿ ಫಲಿತಾಂಶ ಏನ್ ಬರುತ್ತೆ, ಹೇಗಾಗುತ್ತೆ ಅಂತ ಹೇಳಿ ಆ ತುಂಬಾ ಕುತೂಹಲ ಇತ್ತು, ಏನಾಗುತ್ತೆ ಅಂತ ಹೇಳಿ. ಆದ್ರೆ ಬಹಳ ಒಂದು ಅಚ್ಚರಿ ಅಂತಕ್ಕಂಥ ಫಲಿತಾಂಶನೇ ಬಂದಿದೆ. ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲಿ ಹರಿಯಾಣದಲ್ಲಿ ಕಾಂಗ್ರೆಸ್ ಮುನ್ನಡೆ ಪಡೆಯುತ್ತೆ ಅಂತಕ್ಕಂಥ ಒಂದು ಮಾತಿತ್ತು, ಕಾಂಗ್ರೆಸ್ಗೆ ಮುನ್ನಡೆ ಆಗುತ್ತೆ ಅಂತ ಹೇಳಿ. ಆದ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ. ಅಂದ್ರೆ ಇನ್ನು ಅಂತಿಮ ರಿಸಲ್ಟ್ ಬರ್ದೇ ಇರಬಹುದು, ಆದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ ಹರಿಯಾಣದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದೆ ಅಂತೇಳಿ. ಈಗ ಸದ್ಯ ಇರತಕ್ಕಂಥ ಇದ್ರ ಮಾಹಿತಿಯ ಪ್ರಕಾರ ಬಿಜೆಪಿ ಒಟ್ಟು ಐವತ್ತೊಂದು ಸ್ಥಾನಗಳಲ್ಲಿ ಲೀಡ್ ನಲ್ಲಿದೆ, ಕಾಂಗ್ರೆಸ್ ಮೂವತ್ನಾಲ್ಕು ಸ್ಥಾನಗಳಲ್ಲಿದೆ. ಒಟ್ಟು ತೊಂಬತ್ತು ಸ್ಥಾನಗಳು ಬೇಕಾಗಿರೋದು. ಅಂದ್ರೆ ನಲವತ್ತಾರು ಸ್ಥಾನಗಳನ್ನ ಯಾರು ಪಡಿತಾರೋ, ನಲವತ್ತಾರು ಶಾಸಕರು ಯಾರು ಪಡಿತಾರೋ ಅವರು ಅಧಿಕಾರವನ್ನ ಮಾಡ್ತಾರೆ. ಆದ್ರೆ ಬಿಜೆಪಿ ಇಲ್ಲಿ ಐವತ್ತೊಂದು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಹಾಗಾಗಿ ಏನು ಬಿಜೆಪಿ ಅಲ್ಲಿ ಮ್ಯಾಜಿಕ್ ನಂಬರ್ ಇರುತ್ತೆ, ಆ ಮ್ಯಾಜಿಕ್ ನಂಬರ್ ಇದೇ ರೀತಿ ಟ್ರೆಂಡ್ ಮುಂದುವರೆದ್ರೆ ಮ್ಯಾಜಿಕ್ ನಂಬರ್ ದಾಟುವಂತ ಸಾಧ್ಯತೆ ಇದ್ದೇ ಇರುತ್ತೆ. ಹಾಗಾಗಿ ಬಿಜೆಪಿ ಹರಿಯಾಣದಲ್ಲಿ ಲೀಡ್ ಮಾಡಿದೆ. ಅಲ್ಲಿ ಕಾಂಗ್ರೆಸ್ ಲೀಡ್ ಆಗುತ್ತೆ ಅಂತ ಬಹಳಷ್ಟು ಸಮೀಕ್ಷೆಗಳು ಹೇಳಿದ್ವು. ಕಾಂಗ್ರೆಸ್ ಲೀಡ್ ಕಾಂಗ್ರೆಸ್ ಲೀಡ್ ಅಲ್ಲಿ ಬರುತ್ತೆ, ಕಾಂಗ್ರೆಸ್ಗೆ ಲೀಡ್ ಆಗುತ್ತೆ ಅಂತ ಹೇಳಿ ಬಹಳಷ್ಟು ಸಮೀಕ್ಷೆಗಳು ಹೇಳಿದ್ವು. ಆದ್ರೆ ಅಲ್ಲಿ ಬಿಜೆಪಿ ಲೀಡ್ ಪಡಿತಾ ಇದೆ. ಹಾಗಾಗಿ ಒಂದು ಬಹಳ ಕುತೂಹಲಕಾರಿಯಾದಂತ ಒಂದು ಫಲಿತಾಂಶ ಇದು ಹರಿಯಾಣದಲ್ಲಿ ಕಾಣಿಸ್ತಾ ಇರೋದು. ಅಲ್ಲಿ ಹರಿಯಾಣದಲ್ಲಿ ಬಹಳಷ್ಟು ಕ್ಷೇತ್ರಗಳಲ್ಲಿ ಬವಾಲ್ ಆಗಿರ್ಬೋದು, ತೋಷಮ್ ಆಗಿರ್ಬೋದು, ಆಮೇಲೆ ಹೀಗೆ ಫತೇಬಾದ್ ಆಗಿರ್ಬೋದು, ಹೀಗೆ ಬಹಳಷ್ಟು ಕ್ಷೇತ್ರ, ಆದಂಪುರ್, ಬಹಳಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಯಲ್ಲಿ ಮುನ್ನಡೆ ಪಡಿತಾ ಇದೆ, ಅಸ್ಸಾಂ ಈ ರೀತಿ. ಹಾಗಾಗಿ ಇನ್ನು ಕಾಂಗ್ರೆಸ್ ಮೂವತ್ಮೂರು ಸ್ಥಾನಗಳಲ್ಲಿ ಲೀಡ್, ಅಂದ್ರೆ ಒಂದು ಕ್ಷೇತ್ರ ಈಗ ಗೆದ್ದಿದೆ. ಈಗ ಚುನಾವಣಾ ಆಯೋಗ ಘೋಷಣೆ ಮಾಡಿರೋ ಪ್ರಕಾರ ಒಂದು ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಒಂದು ಸ್ಥಾನದಲ್ಲಿ ಬಿಜೆಪಿ ಗೆದ್ದಿದೆ. ಬಿಜೆಪಿ ಐವತ್ತು ಸ್ಥಾನಗಳ ಲೀಡಲ್ಲಿದೆ, ಅಂದ್ರೆ ಐವತ್ತೊಂದು ಆಗತ್ತೆ. ಬಿಜೆಪಿ ಕಾಂಗ್ರೆಸ್ ಮೂವತ್ಮೂರು ಸ್ಥಾನಗಳ ಲೀಡಲ್ಲಿದೆ, ಅಂದ್ರೆ ಒಟ್ಟು ಮೂವತ್ನಾಲ್ಕು ಆಗತ್ತೆ. ಹಾಗಾಗಿ ಕಾಂಗ್ರೆಸ್ ಈಗ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ತನ್ನದಾಗಿಸ್ಕೊಳ್ಬಹುದು ಅಂತಕ್ಕಂಥ ಒಂದು ಸಾಧ್ಯತೆ ಕಾಣ್ತಾ ಇದೆ. ಈಗ ಕಾಂಗ್ರೆಸ್ ಅಲ್ಲಿ ಬಹಳ ಕುತೂಹಲ ಮೂಡಿದ್ದು ಅಂತಂದ್ರೆ ವಿನೇಶ್ ಫೋಗಟ್ ಅವರ ಕ್ಷೇತ್ರ ಏನಿದೆ, ಆ ವಿನೇಶ್ ಫೋಗಟ್ ಅವರ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂತೇಳಿ. ಅವರು ಜುಲಾನ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ವಿನೇಶ್ ಫೋಗಟ್. ಅವರು ಏನು ಆ ಕುಸ್ತಿ ಸಂಘಟನೆ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ ಭೂಷಣ್ ವಿರುದ್ಧ ಹೋರಾಟಕ್ಕೆ ನಿಂತು ಅವರ ವಿರುದ್ಧ ನಿರಂತರವಾಗಿ ಹೋರಾಡಿ ಮತ್ತೆ ಮೊನ್ನೆ ಒಲಿಂಪಿಕ್ಸ್ ನಲ್ಲಿ ಬಹಳ ದುರದೃಷ್ಟವಂತರಾಗಿ ಕೇವಲ ನೂರು ಗ್ರಾಂ ತೂಕದ ಕಾರಣಕ್ಕಾಗಿ ಪದಕವನ್ನು ಕಳೆದುಕೊಂಡಂತ ವಿನೇಶ್ ಫೋಗಟ್ ಅವರು ಲೀಡ್ ಅಲ್ಲಿದ್ದಾರೆ. ಜುಲಾನ್ ಕ್ಷೇತ್ರದಲ್ಲಿ ಅವರು ಲೀಡ್ ಅಲ್ಲಿದ್ದಾರೆ. ಸರಿಸುಮಾರು ಐದ್ ಸಾವಿರದ ಒಂಬೈನೂರ ಒಂಬತ್ತು ಲೀಡ್ ಅಲ್ಲಿದ್ದಾರೆ. ಅಂದ್ರೆ ಹದಿನಾಲ್ಕು ಸುತ್ತುಗಳ ನಂತರ ಇನ್ನೊಂದು ಸುತ್ತು ಬಾಕಿ ಇದೆ ಘೋಷಣೆ ಮಾಡುವಂತದ್ದು. ಆ ಈ ಒಂದು ಸುತ್ತು ಘೋಷಣೆ ಮಾಡಿದ್ರೆ ಅದು ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಅವರು ಹದಿನಾಲ್ಕು ಸುತ್ತುಗಳು ಮುಗಿಯುವಷ್ಟಕ್ಕೆ ವಿನೇಶ್ ಫೋಗಟ್ ಐದ್ ಸಾವಿರದ ಒಂಬೈನೂರ ಒಂಬತ್ತು ಮತಗಳ ಅಂತರದಿಂದ ಲೀಡ್ ಅಲ್ಲಿದ್ದಾರೆ. ಹಾಗಾಗಿ ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಭೂಪಿಂದರ್ ಹೂಡಾ ಆಗಿರ್ಬೋದು, ಅವರು ಸಹ ಲೀಡ್ ಅಲ್ಲಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಒಂದು ನಿರೀಕ್ಷೆಯ ಮಟ್ಟಕ್ಕೆ ಸಾಧನೆ ಮಾಡ್ಲಿಕ್ಕೆ ಆಗಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಅಲ್ಲಿ ಏನು ಲೀಡ್ ಬರ್ತೇವೆ ಅಂತ ಹೇಳಿದ್ರೆ ಆ ಮಟ್ಟಕ್ಕೆ ಹರಿಯಾಣದಲ್ಲಿ ಸಾಧ್ಯ ಆಗಿಲ್ಲ. ಬಹುಶಃ ಬೇರೆ ಬೇರೆ ಅಂಶಗಳಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಲೀಡಲ್ಲಿ ತಗೊಳಕ್ಕಾಗಿಲ್ಲ, ಬಟ್ ಬಿಜೆಪಿ ಲೀಡಲ್ಲಿದೆ. ಮತ್ತೆ ಇಲ್ಲಿ ಅಧಿಕಾರವನ್ನು ಮಾಡುವಂತ ಬಿಜೆಪಿ ಮುನ್ನಡೆತಾ ಇದೆ. ಅಂದ್ರೆ ಇಲ್ಲಿ ಏನು ಕುಸ್ತಿಪಟುಗಳ ಹೋರಾಟ ಇತ್ತು, ಮತ್ತೆ ರೈತರ ಹೋರಾಟ ಇತ್ತು, ಯಾವ ಹೋರಾಟಗಳು ಸಹ ಅಲ್ಲಿ ಮತದಾರರ ಮೇಲೆ ಯಾವುದೇ ಪರಿಣಾಮವನ್ನು ಬೀರಿಲ್ಲ ಅಂತ ಗೊತ್ತಾಗ್ತಾ ಇದೆ. ಇನ್ನ ನಂದಿನಿ, ಜಮ್ಮು ಕಾಶ್ಮೀರದಲ್ಲಿ ಬಹಳ ಆ, ಕುತೂಹಲಕಾರಿಯಾದಂತ ಒಂದು ಫಲಿತಾಂಶ ನಿರೀಕ್ಷೆ ಆಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಲೀಡಲ್ಲಿದ್ರೆ, ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ಏನಿದೆ ಅದು ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಲೀಡಲ್ಲಿದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆರು ಸ್ಥಾನಗಳಲ್ಲಿ ಲೀಡಲ್ಲಿದೆ. ಇನ್ನು Jammu Kashmir People's Democratic Party J K P D P ಮೂರು ಸ್ಥಾನಗಳಲ್ಲಿದೆ. ಹಾಗಾಗಿ ಜಮ್ಮು ಕಾಶ್ಮೀರ್ ಪೀಪಲ್ ಕಾನ್ಫರೆನ್ಸ್ ಏನಿದೆ ಅದು ಒಂದು ಸ್ಥಾನದಲ್ಲಿದೆ. ಅಲ್ಲಿ ಮುಫ್ತಿ ಮೊಹಮ್ಮದ್ ಸಯೀದ್ ಅವರ ಪಕ್ಷ ಅತ್ಯಂತ ಕಡಿಮೆ ಸ್ಥಾನಗಳನ್ನ ಪಡೆದುಕೊಂಡು ಅದು ಏನು ಜಾಸ್ತಿ ಸಾಧನೆ ಮಾಡ್ಲಿಕ್ಕಿಲ್ಲ. ಬಟ್ ನ್ಯಾಷನಲ್ ಕಾನ್ಫರೆನ್ಸ್ ಏನಿದೆ ಮೂವತ್ತೊಂಬತ್ತು ಸ್ಥಾನಗಳನ್ನ ಪಡೆದು ಲೀಡಲ್ಲಿದೆ. ಅಂದ್ರೆ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಈ ಎರಡೂ ಪಕ್ಷಗಳು ಸೇರಿ ಜಮ್ಮು ಕಾಶ್ಮೀರದಲ್ಲಿ ಸರ್ಕಾರವನ್ನ ರಚಿಸುವ ಸಾಧ್ಯತೆ ಇದೆ. ಅಲ್ಲಿ ಏನು ಸ್ಥಾನಗಳಿದೆ ಅದರಲ್ಲಿ ಹೆಚ್ಚು ಸ್ಥಾನಗಳನ್ನ ಇಂಡಿಯಾ ಮೈತ್ರಿಕೂಟ ಈಗ ಪಡೆದುಕೊಳ್ತಾ ಇದೆ. ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಲ್ಲಿ ಹೆಚ್ಚು ಸಾಧನೆ ಮಾಡ್ಲಿಕ್ಕೆ ಆಗಿಲ್ಲ. ಅದರಲ್ಲಿ ಬಿಜೆಪಿ ಸಾಧನೆ ಮಾಡಿರ್ತಕ್ಕಂಥ ಕ್ಷೇತ್ರಗಳಿದಾವೆ. ಈ ಎಲ್ಲಾ ಕ್ಷೇತ್ರಗಳು ಒಂದ್ ರೀತಿ ದೆಹಲಿಗೆ ಅಂಟ್ ಹಿಮಾಚಲ ಪ್ರದೇಶಕ್ಕೆ ಅಂಟಿಕೊಂಡಿರ್ತಕ್ಕಂಥ ಕ್ಷೇತ್ರಗಳು. ಇನ್ನು ಮೇಲ್ಭಾಗಕ್ಕೆ ಹೋಗ್ತಿದ್ದಂತೆ ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಹೆಚ್ಚು ಸಾಧನೆಯನ್ನ ಮಾಡಿದೆ. ಇನ್ನು ಕಾಂಗ್ರೆಸ್ ಸಹ ಮೇಲ್ಭಾಗಕ್ಕೆ ಹೋಗ್ತಿದ್ದಂಗೆ ಸಾಧನೆಯನ್ನ ಮಾಡಿದೆ. ಹಂದ್ವಾರ ಕ್ಷೇತ್ರದಲ್ಲಿ ಅಲ್ಲಿ ಹಂದ್ವಾರ ಕ್ಷೇತ್ರ ಅದು ಬೇರೆ ಬೇರೆ ಕ್ಷೇತ್ರ ಅಲ್ಲಿ ಗೆದ್ದಿದೆ. ಆದ್ರೆ ಹಿಮಾಚಲ ಪ್ರದೇಶಕ್ಕೆ ಹಂಚಿಕೊಂಡಂತ ಕ್ಷೇತ್ರಗಳೇನಿದೆ ಅಲ್ಲಿ ಬಿಜೆಪಿ ತನ್ನ ಸ್ಥಾನಗಳನ್ನ ಪಡೆಯಲಿಕ್ಕೆ ಸಾಧ್ಯ ಆಗಿದೆ. ಒಂದು ಇಪ್ಪತ್ನಾಲ್ಕು ಸ್ಥಾನಗಳನ್ನ ಗೆಲ್ಲಬಹುದು ಬಿಜೆಪಿ. ಈಗಾಗಲೇ ಐದು ಕ್ಷೇತ್ರಗಳಲ್ಲಿ ಘೋಷಣೆ ಆಗಿದೆ ಬಿಜೆಪಿಗೆ. ಇನ್ನು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಲೀಡಲ್ಲಿದೆ. ಇನ್ನ ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ಏನಿದೆ, ಜೆ ಕೆ ಎನ್ ಸಿ, ಅದು ಈಗ ಮೂರು ಸ್ಥಾನಗಳಲ್ಲಿ ಗೆದ್ದಿದೆ, ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಲೀಡಲ್ಲಿದೆ. ಅಂದ್ರೆ ಒಟ್ಟು ನಲವತ್ತೆರಡು ಸ್ಥಾನಗಳಲ್ಲಿ ಲೀಡ್ ಪಡೆತಕ್ಕಂಥ ಸಾಧ್ಯತೆ ಇದೆ. ಒಟ್ಟು ತೊಂಬತ್ತು ಸ್ಥಾನಗಳಿದೆ, ಇಲ್ಲೂ ಸಹ ಮ್ಯಾಜಿಕ್ ನಂಬರ್ ನಲವತ್ತಾರು. ಆದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷವು ಸಹ ಆರು ಕ್ಷೇತ್ರಗಳಲ್ಲಿ ಲೀಡಲ್ಲಿ ಇರೋದ್ರಿಂದ ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಪಾರ್ಟಿ ಈ ಎರಡರ ಒಂದು ಮೈತ್ರಿಕೂಟ ಏನಿದೆ, ಈ ಮೈತ್ರಿಕೂಟ ಜಮ್ಮು ಕಾಶ್ಮೀರದಲ್ಲಿ ಆಡಳಿತ ಮಾಡುವ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದೆ. ಆದ್ರೆ ಬಿಜೆಪಿಯಲ್ಲಿ ಏನು ಆರ್ಟಿಕಲ್ ತ್ರೀ ಟ್ವೆಂಟಿ ರದ್ದು ಮಾಡಿದ ನಂತರ ಇಲ್ಲಿ ಹೆಚ್ಚು ಸಾಧನೆ ಮಾಡಬಹುದು, ಗೆಲ್ಬಹುದು ಅಂತ ಬಿಜೆಪಿಗೆ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ಹುಸಿಯಾಗಿದೆ. ಅಂದ್ರೆ ಇಡೀ ದೇಶವನ್ನ ಡಿವೈಡ್ ಮಾಡದಿರೋ ರೀತಿಯಲ್ಲಿ ಆ ಜಮ್ಮು ಕಾಶ್ಮೀರ ರಾಜ್ಯದ ಕೆಳಭಾಗದ ಜಿಲ್ಲೆಗಳೇನಿದೆ, ಕ್ಷೇತ್ರಗಳೇನಿದೆ, ಅಲ್ಲಿ ಬಿಜೆಪಿ ಹೆಚ್ಚು ಸಾಧನೆ ಮಾಡಿದೆ. ಇನ್ನು ಮೇಲ್ಭಾಗದ ಜಿಲ್ಲೆಗಳೇನಿದೆ ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಪಾರ್ಟಿ ಈ ಪಕ್ಷಗಳು ಹೆಚ್ಚು ಸಾಧನೆ ಮಾಡ್ಲಿಕ್ಕೆ ಆಗಿದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆರು ಸ್ಥಾನಗಳಲ್ಲಿ ಪಡೆದ್ರೆ ಜೆ ಕೆ ಎನ್ ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಲೀಡಲ್ಲಿದೆ. ಹಾಗಾಗಿ ಇಡೀ ಜಮ್ಮು ಕಾಶ್ಮೀರನೇ ಡಿವೈಡ್ ಆಗಿರೋ ರೀತಿಯಲ್ಲಿ ಆ ಚಿತ್ರಣ ಕಾಣ್ತಾ ಇದೆ. ನಂದಿನಿ.
ಹಾಗೆಯೇ ಕಣಿವೆ ರಾಜ್ಯದಲ್ಲಿ ಒಮರ್ ಅಬ್ದುಲ್ ಸಿಎಂ ಆಗೋದು ಪಕ್ಕ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಲ್ಲಿನ ಅಂಕಿಅಂಶಗಳು ಏನ್ ಹೇಳ್ತವೆ?
ಆ ನಂದಿನಿ, ಕಣಿವೆ ರಾಜ್ಯದಲ್ಲಿ ಆ Jammu Kashmir National Congress, National Conference ಮತ್ತು ನ್ಯಾಷನಲ್ ಕಾಂಗ್ರೆಸ್ ಈ ಎರಡರ ಮೈತ್ರಿಕೂಟ ಅಧಿಕಾರದತ್ತ ಮುಂದೆ ಹೋಗ್ತಾ ಇದೆ. ಅಲ್ಲಿರ್ತಕ್ಕಂಥ ತೊಂಬತ್ತು ಕ್ಷೇತ್ರಗಳೇನಿದಾವೆ, ಮ್ಯಾಜಿಕ್ ನಲವತ್ತಾರು, ಈ ಎರಡು ಪಕ್ಷಗಳು ಸೇರಿ ಇಂಡಿಯಾ ತುಂಬಾ ಹೀನಾಯ ಸೋಲನ್ನ ಅನುಭವಿಸ್ತದೆ. ಜಮ್ಮು ಕಾಶ್ಮೀರ್ ಪೀಪಲ್ಸ್ ಕಾನ್ಫರೆನ್ಸ್ ಅದು ಸೋಲನ್ನ ಕಾಣ್ತಾ ಇದೆ. ಇನ್ನು Jammu Kashmir People's Democratic Party ಅದು ಸಹ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಲೀಡಲ್ಲಿದೆ. ಆದ್ರೆ ಕಮ್ಯುನಿಸ್ಟ್ ಪಾರ್ಟಿ ಒಂದು ಕ್ಷೇತ್ರದಲ್ಲಿದೆ, ಆಮ್ ಆದ್ಮಿ ಪಾರ್ಟಿ ಒಂದು ಕ್ಷೇತ್ರದಲ್ಲಿದೆ. ಆದ್ರೆ ಇದನ್ನು ಹೊರತುಪಡಿಸಿದ್ರೆ ಇನ್ನು ಏಳು ಸ್ಥಾನಗಳು ಇನ್ನು ಪಕ್ಷೇತರರು ಸಹ ಲೀಡಲ್ಲಿದ್ದಾರೆ ಅಲ್ಲಿ. ಆದ್ರೆ ಈ ಪಕ್ಷೇತರರು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸ್ಬೋದಾ, ಬೆಂಬಲಿಸ್ತಾರೆ ಅಂತ ಅನ್ಕೊಂಡ್ರು ಸಹ ಈ ಅಲ್ಲಿ ಬಿಜೆಪಿ ಅಧಿಕಾರ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಅಲ್ಲಿ ಬಹಳ ದೊಡ್ಡ ಕ್ಷೇತ್ರ ಏನಿದೆ ಇಂದೇರ್ವಾಲ್, ಅಲ್ಲೂ ಸಹ ಪಕ್ಷೇತರ ಅಭ್ಯರ್ಥಿ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಹಾಗಾಗಿ ಬಹಳಷ್ಟು ಕ್ಷೇತ್ರಗಳಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಮೈತ್ರಿಕೂಟದ ಅಭ್ಯರ್ಥಿಗಳೇ ಮುನ್ನಡೆಯಲಿದ್ದಾರೆ.
ಹಲೋ ಹಲೋ
ಹಾ ನಂದಿನಿ, ಕಾಶ್ಮೀರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಕಾಶ್ಮೀರದಲ್ಲಿ ಇಂಡಿಯಾ ಮೈತ್ರಿಕೂಟ ಅಲ್ಲಿ ಅಧಿಕಾರಕ್ಕೆ ಬರುವ ಎಲ್ಲ ಸಾಧ್ಯತೆ ಕಾಣ್ತಾ ಇದೆ. ಮ್ಯಾಜಿಕ್ ನಂಬರ್ಗಿಂತ ಮುಂದೆ ಹೋಗಿದ್ದಾರೆ. National Conference, J and K National Conference, Congress ಪಕ್ಷ ಇವೆರಡೂ ಸಹ ಮ್ಯಾಜಿಕ್ ನಂಬರ್ ಅನ್ನ ದಾಟಿ ಮುಂದೆ ಹೋಗ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾಗಿ ಇಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತಕ್ಕಂಥ ಚರ್ಚೆ ಅಲ್ಲಿ ನಡೀತಾ ಇದೆ. ಅಂದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಅತ್ಯಂತ ಕಡಿಮೆ ಸ್ಥಾನಗಳಲ್ಲಿ ಕಂಟೆಸ್ಟ್ ಮಾಡಿತ್ತು. ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಸ್ಥಾನವನ್ನ ನಾನು ಪಡಿತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಡಿಮೆ ಸ್ಥಾನಗಳಲ್ಲಿ ಕಂಟೆಸ್ಟ್ ಮಾಡಿರುವಂತ ಪಕ್ಷ ಕಡಿಮೆ ಸ್ಥಾನಗಳಲ್ಲಿ ಗೆದ್ದಿದೆ. ಆರಿಂದ ಏಳು ಸ್ಥಾನಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರೆ ಮೂವತ್ತೈದಕ್ಕಿಂತ ಹೆಚ್ಚು ಸ್ಥಾನಗಳನ್ನ, ಮೂವತ್ತೆಂಟು ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇರ್ತಕ್ಕಂಥ ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ಏನಿದೆ, ಈ ಪಕ್ಷವೇ ಅಲ್ಲಿ ಮುಖ್ಯಮಂತ್ರಿ ಆಗುವ ಎಲ್ಲ ಅವಕಾಶ ಇದೆ. ಫಾರೂಕ್ ಅಬ್ದುಲ್ಲಾ ಬಹಳ ವರ್ಷಗಳ ಕಾಲ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿದ್ರು. ಈಗ ಒಮರ್ ಅಬ್ದುಲ್ಲಾ ಅವರ ಪುತ್ರ, ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್ ನ ನಾಯಕ ಒಮರ್ ಅಬ್ದುಲ್ಲಾ ಅವರು ಮುಖ್ಯಮಂತ್ರಿ ಆಗುವ ಎಲ್ಲಾ ಸಾಧ್ಯತೆಗಳಿವೆ. ಅವರೇ ಮುಖ್ಯಮಂತ್ರಿ ಆಗ್ಬೋದು ಜಮ್ಮು ಕಾಶ್ಮೀರದಲ್ಲಿ. ಅಂದ್ರೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.